ಎಲ್ಲರಿಗೂ ನಮಸ್ಕಾರ. ಪಾವಗಡ ಪಟ್ಟಣದ ತಾಲೂಕು ಕಚೇರಿ ಮುಂದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ವ್ಯಾಪ್ತಿಗೆ ಸೇರಿದ ಹದಿಮೂರು ಗ್ರಾಮಗಳು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿ ಕೈಗಾರಿಕಾ ಉದ್ದೇಶಕ್ಕೆ ಭೂ ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿರುವ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಕರ್ನಾಟಕ ರಾಜ್ಯ ಹಸಿರು ಸೇನೆ ರೈತ ಸಂಘದವರು ರಸ್ತೆ ತಡೆದು ಪ್ರತಿಭಟನೆ ಮಾಡಲಾಯಿತು. ಜಿಲ್ಲಾಧ್ಯಕ್ಷರಾದ ಪೂಜಾರಪ್ಪನವರು ಮಾತನಾಡಿ, ಚನ್ನರಾಯಪಟ್ಟಣದ ಶೇಕಡ ತೊಂಬತ್ತೊಂಬತ್ತರಷ್ಟು ರೈತರು ಕೈಗಾರಿಕೆಗಳಿಗೆ ಭೂಮಿ ನೀಡಲು ನಿರಾಕರಿಸಿದ್ದಾರೆ. ದೇಶದಲ್ಲಿ ಶೇಕಡ ಅರವತ್ತರಷ್ಟು ರೈತರಿದ್ದಾರೆ. ಅದನ್ನು ಶೇಕಡ ಇಪ್ಪತ್ತಕ್ಕೆ ಇಳಿಸಲು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮುಂದಾಗಿವೆ. ರಾಜ್ಯ ಸರ್ಕಾರ ರೈತರ ಬಾಳಿನ ಜತೆ ಚೆಲ್ಲಾಟ ಆಡುತ್ತಿದೆ. ರೈತ ಕುಲವನ್ನು ನಿರ್ವಂಶ ಮಾಡಲು ಹೊರಟಿದೆ. ದೇಶದ ಜನರಿಗೆ ಅನ್ನ ಬೆಳೆದು ಕೊಡುವುದು ರೈತರೇ ಹೊರತು ಕಂಪನಿಗಳಲ್ಲ. ಹಾಗಾಗಿ ರೈತರು ಭೂಮಿ ನೀಡಲು ನಿರಾಕರಿಸಿ ಅನೇಕ ಹೋರಾಟಗಳು ಮಾಡಿದರೂ ಸಹ ರೈತ ಬಸವರಾಜಪ್ಪ, ಬಡಬಕ್ಕಲ ನಾಗೇಂದ್ರ ಅವರನ್ನು ಅಮಾನುಷವಾಗಿ ನಡೆಸಿಕೊಂಡಿದ್ದಾರೆ. ತಕ್ಷಣಕ್ಕೆ ಬಿಡುಗಡೆ ಮಾಡಬೇಕು. ರೈತರ ಬೇಡಿಕೆಯಂತೆ ಕೈಗಾರಿಕೆಗಳಿಗೆ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಡಬೇಕೆಂದು ಒತ್ತಾಯಿಸಿದರು.
ಸುಮಾರು ನಲವತ್ತು ನಲವತ್ತೈದು ವರ್ಷದಿಂದ ನಾವು ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಆದ್ರೆ ಇಂಥ ಕೆಲಸಗಳನ್ನ ರೈತರ ಮೇಲೆ ಮಾಡಬಾರ್ದು. ಇವತ್ತು ದೇನಹಳ್ಳಿಯಲ್ಲಿ ಸುಮಾರು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಇವತ್ತು ಭೂಮಿಯನ್ನ ಕಬಳಿಸಿದ್ದಾರೆ ಸರ್ಕಾರ. ತಕ್ಷಣ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಈ ಆದೇಶವನ್ನ ತಕ್ಷಣ ಕೈ ಬಿಡಬೇಕು. ಮತ್ತೆ ಮುಖ್ಯಮಂತ್ರಿಗಳೇ ಆದೇಶ ಕೊಡಬೇಕು, ನಾನು ಯಾವುದೇ ಕಾರಣಕ್ಕೂ ರೈತರ ಭೂಮಿ ನಾನು ಇನ್ನ ವಶಪಡಿಸಲ್ಲ, ಮತ್ತೆ ಕೈಗಾರಿಕೆಗೆ ನಾನು ತಲುಪಿಸಲ್ಲ. ಉಳುವನೆ ಒಡೆಯ ಅಂತ ಹಿಂದೆ ದೇವರಾಜ ಕಾಲದಲ್ಲಿ ಕೂಡ ಕಾನೂನು ಐತೆ ರೈತನಿಗೆ. ಸುಮಾರು ಇಂದಿರಾ ಗಾಂಧಿ ಕಾಲದಿಂದಾನೂ ರೈತರಿಗೆ ಭೂಮಿ ಕೊಡ್ಬೇಕೆಂಬ ಕಾನೂನು ಐತೆ. ಆದ್ರೆ ಇವತ್ತಿನ ಸರ್ಕಾರಗಳು, ಆಡಳಿತ ಮಾಡೋ ಸರ್ಕಾರಗಳು ರೈತರ ಭೂಮಿ ಕಬಳಿಸೋದು ಇದು ಖಂಡನೆ. ಇದು ಯಾವ ಕಾರಣಕ್ಕೂ ಆಗ್ಬಾರ್ದು. ಇನ್ನು ಮುಂದೆ ಆದ್ರೆ ಮತ್ತೆ ನಾವು ನಮ್ಮ ನೂರಾರು ಸಂಘಟನೆ, ದಲಿತ, ಕಾರ್ಮಿಕ, ರೈತ, ನಾವು ಇಡೀ ಜಿಲ್ಲಾ ಜಿಲ್ಲಾದ್ಯಂತ ತಾಲೂಕು ಕೇಂದ್ರದಿಂದ ರಾಜ್ಯ ಮಟ್ಟದವರೆಗೂ ಇದು ದೊಡ್ಡ ಒಂದು ಸ್ವರೂಪವನ್ನು ಪಡೆದು ರೈತರಿಗೊಂದು ನ್ಯಾಯ ಕೊಡೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಹೇಳಿ ಈ ಪಾವಗಡ ತಾಲೂಕಿನ ಎಲ್ಲ ಜನಪರ ಪರವಾಗಿ, ನಮ್ಮ ರೈತರ ಪರವಾಗಿ, ಮತ್ತೆ ನೂರಾರು ಸಂಘಟನೆ ಪರವಾಗಿ, ಇಲ್ಲಿರೋಂಥ ಈ ತಾಲೂಕಿನ ನಮ್ಮ ಮಾಧ್ಯಮದವ್ರ ಪರವಾಗಿ, ಈ ತಾಲೂಕಿನ ಈಡಿಯಾದರ ಪರವಾಗಿ, ನಮ್ಮ ತುಮಕೂರು ಚಾನಲ್ನವರು ಅವರು ಕೂಡ ಪರವಾಗಿ, ನಮ್ಮ ಕರ್ನಾಟಕದುದ್ದಕ್ಕೂ ಕರ್ನಾಟಕದ ಹಗಲು ಕೂಡ ನಮ್ಮ ಹೋರಾಟ ಗಟ್ಟಿಯಾಗಿರ್ತೈತೆ ಅಂತ ಹೇಳಿ ನಾವು ಒತ್ತಾಯವನ್ನು ಮಾಡಿ ಸರ್ಕಾರಕ್ಕೊಂದು ಎಚ್ಚರಿಕೆಯನ್ನು ಮುಟ್ಟಿಸ್ತೀವಿ. ಇವತ್ತಿನಿಂದಲೇ ಆ ಕಾನೂನನ್ನ ಕೈ ಬಿಡಬೇಕು ನಮ್ಮ ಮುಖ್ಯಮಂತ್ರಿಗಳು. ಇವತ್ತಲ್ಲಿ ಒಬ್ಬ ಹೆಣ್ಮಗಳು ಅಳ್ತಾ ಇದ್ದಾಳೆ ಬೇನಹಳ್ಳಿ, ಹಣ ಒಂದು ಎಕರೆ ಐತೆ, ನಾವು ನೂರಾರು ವರ್ಷದಿಂದ ಮಕ್ಕಳು ಸಾಕಿ ರಕ್ಷಣೆ ಮಾಡಿದ್ದೀವಿ, ಇಂಥ ಭೂಮಿಯನ್ನ ಇವತ್ತು ಡಿ ಕೆ ಶಿವಕುಮಾರ್ ಅವರು ಖಾಸಗಿ ಕಂಪ್ನಿಯವ್ರಿಗೆ ಇದು ಮಾಡ್ತಾ ಇದ್ದಾರೆ ಅಂತ ಕಣ್ಣೀರು ಹಾಕ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅನ್ನ ಅವನ್ತಾನೆ ರೈತ, ಮುಖ್ಯಮಂತ್ರಿಗಳಿಗೂ ರೈತರ ಕಷ್ಟ ಗೊತ್ತು. ಅದರಿಂದ ದಯವಿಟ್ಟು ನಮ್ಮ ಮುಖ್ಯಮಂತ್ರಿಗಳು ಈ ಆದೇಶವನ್ನ ಬಿಡ್ತಾರೆ ಅಂತ ಹೇಳಿ, ಇನ್ನು ಮುಂದೆ ಯಾವುದೇ ತರಬಾರ್ದು ಅಂತ ಹೇಳಿ ಒಂದು ದೊಡ್ಡ ಮಟ್ಟದಲ್ಲಿ ಚಳವಳಿ ಅನ್ಕೊಂತೀವಿ ಅಂತ ಬಿಡ್ತಿದ್ರೆ ಹೇಳಿ ಎರಡು ಮಾತುಗಳನ್ನು ಮುಕ್ತಾಯ ಮಾಡಿ ಮಾತಾಡಿ. ಅಲ್ಲೇ ಇರಿ, ಅಲ್ಲೇ ಇರಿ,
ನಮಸ್ಕಾರ ನಮಸ್ಕಾರ. ಶಿವು, ಪಾವಗಡ ತಾಲೂಕು ಕರ್ನಾಟಕ ರಾಜ್ಯ ಸಂಘ ಹಸಿರು ಸೇನೆ.
ಜೋರಾಗಿ ಹೇಳು.
ಇವತ್ತು ದೇವನಹಳ್ಳಿ ನಿನ್ನೆ ನಡೆದಿರ್ತಕ್ಕಂಥ ಘಟನೆ, ಸುಮಾರು ನಮ್ಮ ರಾಜ್ಯಾಧ್ಯಕ್ಷರು ಜಿಲ್ಲಾ ತಾಲೂಕು ಎಲ್ಲ ಹೋಗಿ ದೇವನಹಳ್ಳಿ ಸ್ಟ್ರೈಕ್ ಮಾಡಿದ್ದಾರೆ.
ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ.
ಅವರು ಸುಮಾರು ಒಂದು ಐವತ್ತು ಅರವತ್ತು ಜನ ಅರೆಸ್ಟ್ ಮಾಡಿದ್ದಾರೆ. ಅವ್ರನ್ನ ತಕ್ಷಣವೇ ಬಿಡುಗಡೆ ಮಾಡಬೇಕು.
ಕ್ಷಣ ಬಿಡುಗಡೆ ಮಾಡ್ಬೇಕು.
ಇವತ್ತಿಂದಾನೆ ಇವತ್ತೇನೆ ಆದೇಶ ಸಿದ್ದರಾಮಯ್ಯನವರು ವಾಪಸ್ ಪಡಿಬೇಕು, ತಗೋಬೇಕದು. ಸುಮಾರು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಏನು ಕೈಗಾರಿಕೆ ಕೊಟ್ಟಿದ್ದಾರೆ, ಅದನ್ನು ವಾಪಸ್ ಬಿಡಬೇಕಂತ ನಾವು ನಮ್ಮ ಹೋರಾಟ ಮಾಡಿ ಉಗ್ರ ಹೋರಾಟ ಮಾಡೋಕ್ಕೆ ಸಿದ್ಧ ಆಗಿದ್ವಿ. ಸುಮಾರು ಇವರೆಲ್ಲ ರೈತರನ್ನೆಲ್ಲ ಬಂಧಿಸಿದ್ದಾರೆ, ಅವ್ರನ್ನೆಲ್ಲ ಬಿಡುಗಡೆ ಮಾಡಬೇಕು. ಇಲ್ಲ ಅಂತಂದರೆ ನಾವು ಇಲ್ಲಿ ಇನ್ನೂ ತಾಲೂಕು ಜಿಲ್ಲಾ ಮತ್ತೆ ಮತ್ತೆ ಇನ್ನೂ ಒಂದ್ಸಲ ನಾವು ಉಗ್ರ ಹೋರಾಟ ಮಾಡೋಕೆ ಅಲ್ಲಿ ತಯಾರಾಗಿ ಅಲ್ಲಿ ಪ್ರತಿಭಟನೆ ಮಾಡ್ತೀವಿ. ಅದನ್ನ ಖಂಡಿಸ್ತಾ ಇದ್ದೀವಿ. ಇವೆಲ್ಲ ಹೋರಾಟ ರೈತರಿಗೆಲ್ಲ ಅನ್ಯಾಯ ಆಗ್ತಾ ಇದೆ. ಅವರೆಲ್ಲ ಈ ಇರೋ ಜಮೀನೆಲ್ಲ ತಗೊಂಡು ಕೈಗಾರಿಕೆ ಮತ್ತು ಅದು ಇದೆಲ್ಲ ಮಾಡ್ಕೊಂಡಿದ್ದಾರೆ. ರೈತರು ಯಾವ ಥರ ಜೀವನ ಮಾಡಬೇಕು?
ಇಲ್ಲ, ಎಲ್ಲಿ ಮಾಡಲ್ಲ, ಕ್ಲೋಸ್, ಇಲ್ಲೇ ಕ್ಲೋಸ್, ಇಲ್ಲೇ ಕ್ಲೋಸ್.
ಅದಕ್ಕಾಗಿ ನಾವು ಖಂಡಿಸ್ತಾ ಇದ್ದೀವಿ.
ಆಗೋಯ್ತು ಸರ್.
ಬಂಧುಗಳೇ, ಏನು ಸರ್ಕಾರ ಎಸ್ ಸಿ ಜೆಡ್ಗಾಗಿ ನನ್ನ ರೈತರ ಭೂಮಿಗಳನ್ನ ಕಬ್ಜಾ ಮಾಡ್ತಾ ಇದೆ, ಈ ಒಂದು ತಂತ್ರವನ್ನ ಬಿಡಬೇಕು.
ಆಯ್ತು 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 ಆಯ್ತು, ಎರಡೇ ನಿಮಿಷ, ಎರಡೇ ನಿಮಿಷ ಆಯ್ತು.
ಎಸ್ ಸಿ ಜೆಡ್ ಅನ್ನ ಎಸ್ ಸಿ ಎಸ್ ಸಿ ಜೆಡ್ಗೆ ಇರ್ತಕ್ಕಂಥ ಭೂಮಿಗಳನ್ನ ಹಿಂಪಡಿಬೇಕು. ಆ, ರೈತರ ಭೂಮಿಗಳನ್ನ ರೈತರಿಗೆ ಉಳುಮೆ ಮಾಡಬೇಕು. ಇವರು ಯಾರ್ದೋ ಉದ್ಧಾರಕ್ಕೆ ಹೋಗಿ ಯಾವುದೋ ಫ್ಯಾಕ್ಟ್ರಿಗೆ ಕೊಡೋದಕ್ಕೋಸ್ಕರ ರೈತರು.
ಈ ವೇಳೆ ತಾಲೂಕು ಅಧ್ಯಕ್ಷ ಶಿವು, ಜಿಲ್ಲಾ ಕಾರ್ಯದರ್ಶಿ ರಾಮಂಜಿ, ಗೌರವ ಅಧ್ಯಕ್ಷ ಪಾತಣ್ಣ, ನಿಡಗಲ್ ಹೋಬಳಿ ಅಧ್ಯಕ್ಷ ವೀರಭದ್ರಪ್ಪ, ವೈಎನ್ಎಸ್ಕೋಟೆ ಅಧ್ಯಕ್ಷ ಗೋಪಾಲ, ರೈತ ಮುಖಂಡರಾದ ಸದಾಶಿವ, ರಂಗೇಗೌಡ, ಸಂಜೀವಪ್ಪ, ಪೂಜಾರ ಚಿತ್ತಯ್ಯ, ದುರ್ಗಪ್ಪ, ನರಸಪ್ಪ, ಹನುಮಂತರಾಯಪ್ಪ, ನರಸಿಂಹಪ್ಪ, ಮುತ್ತಪ್ಪ, ಕೃಷ್ಣಪ್ಪ ಇನ್ನೂ ಮುಂತಾದ ರೈತರಿದ್ದರು. ವರದಿ ಮಾರುತಿ, ಎಂಎಸ್ ಮೀಡಿಯಾ.